ಏಯ್. ಹಲೋ.
ಸಾರಿಗೆ ನೌಕರರ ಮುಷ್ಕರಕ್ಕೆ ಸೆಡ್ಡು ಹೊಡೆಯಲು ಜಿಲ್ಲಾಡಳಿತ ಸಜ್ಜು. ಆಗಸ್ಟ್ ಐದರಿಂದ ಸಾರಿಗೆ ನೌಕರರ ಅನಿರ್ದಿಷ್ಟ ಮುಷ್ಕರ ಆರಂಭದ ಹಿನ್ನೆಲೆ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಕ್ರಮಕ್ಕೆ ಸಿದ್ಧತೆ. ಖಾಸಗಿ ವಾಹನಗಳನ್ನು ಬಳಸಿಕೊಳ್ಳಲು ಜಿಲ್ಲಾಡಳಿತ ಸಜ್ಜು. ಆಗಸ್ಟ್ ಐದರಿಂದ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಎಲ್ಲ ನಿಗಮಗಳ ನೌಕರರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಮುಷ್ಕರಕ್ಕೆ ತೀರ್ಮಾನ ಮಾಡಿದ್ದಾರೆ. ಒಂದು ವೇಳೆ ಮುಷ್ಕರ ಆರಂಭವಾದರೆ ಸಾರ್ವಜನಿಕರಿಗೆ ಸಾರಿಗೆ ತೊಂದರೆ ತಪ್ಪಿದ್ದಲ್ಲ. ಹಾಗಾಗಿ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾಡಳಿತ ಸಿದ್ಧತೆಗಳನ್ನು ಕೈಗೊಳ್ಳಲು ಮುಂದಾಗಿದೆ. ಹಾಗಾಗಿ ಸಿದ್ಧತೆಗಳ ಬಗ್ಗೆ ನೋಡೋಣ ಬನ್ನಿ. ಎಲ್ಲ ವಿಭಾಗಗಳ ನೌಕರರು ಅನಿರ್ದಿಷ್ಟ ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಆಗಸ್ಟ್ ಐದರಿಂದ ಮುಷ್ಕರ ಆರಂಭಿಸುವ ಸೂಚನೆಯನ್ನ ಈಗಾಗಲೇ ಸಂಬಂಧಿಸಿದ ಕಾರ್ಮಿಕ ಸಂಘಟನೆಗಳು ನೀಡಿದ್ದು, ಮುಷ್ಕರ ಆರಂಭವಾದರೆ ಸಾರ್ವಜನಿಕರಿಗೆ ಆಗುವ ತೊಂದರೆಗಳನ್ನು ತಪ್ಪಿಸಲು ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಅಗತ್ಯ ಸಿದ್ಧತೆಗಳನ್ನು ಕೈಗೊಳ್ಳಲು ಮುಂದಾಗಿದೆ. ಅಲ್ಲದೆ ಜಿಲ್ಲೆಯ ಎಲ್ಲ ಭಾಗಗಳಿಗೂ ಮುಟ್ಟುವಂತೆ ಖಾಸಗಿ ವಾಹನಗಳನ್ನು ಸಿದ್ಧಪಡಿಸಲು ಮುಂದಾಗಿದೆ. ಈ ಕುರಿತು ಚಿಕ್ಕಬಳ್ಳಾಪುರದ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣದ ನಿಯಂತ್ರಕರ ಕೊಠಡಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಈಗಾಗಲೇ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು, ಖಾಸಗಿ ವಾಹನಗಳ ಮಾಲೀಕರು, ಪೊಲೀಸ್ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿರುವ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಜಿಲ್ಲೆಯಲ್ಲಿ ಯಾರಿಗೂ ಸಮಸ್ಯೆಯಾಗದಂತೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲು ಮುಂದಾಗಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲಾ ವ್ಯಾಪ್ತಿಯಲ್ಲಿ ವಿವಿಧ ಸ್ಥಳಗಳಿಂದ ಆಗಮಿಸುವ ಪ್ರಯಾಣಿಕರ ಅನುಕೂಲಕ್ಕಾಗಿ ನೂರ ಇಪ್ಪತ್ತು ಮಜಲು ಖಾಸಗಿ ವಾಹನಗಳನ್ನು ಬಳಸಿಕೊಳ್ಳಲು ನಿರ್ಧರಿಸಲಾಗಿದೆ. ಇನ್ನು ಒಪ್ಪಂದದ ಮೇರೆಗೆ ಬಳಸುವ ವಾಹನಗಳನ್ನು ಈ ವೇಳೆ ಬಳಸಿಕೊಳ್ಳಲು ತೀರ್ಮಾನಿಸಲಾಗಿದೆ ಎಂದರು. ಒಪ್ಪಂದದ ಮೇರೆಗೆ ಸಂಚರಿಸುವ ಎಂಬತ್ತೆಂಟು ವಾಹನಗಳು ಜಿಲ್ಲೆಯಲ್ಲಿದ್ದು, ಇವುಗಳನ್ನು ಮುಷ್ಕರದ ವೇಳೆ ಸಾರ್ವಜನಿಕರ ಸಂಚಾರಕ್ಕೆ ಬಳಕೆ ಮಾಡಿಕೊಳ್ಳಲು ನಿರ್ಧರಿಸಲಾಗಿದೆ. ಇನ್ನು ಜಿಲ್ಲೆಯಲ್ಲಿ ಇನ್ನೂರ ಹತ್ತೊಂಬತ್ತು ಮ್ಯಾಕ್ಸಿ ಕ್ಯಾಬ್ಗಳಿದ್ದು, ಇವುಗಳನ್ನು ಬಳಸಿಕೊಂಡು ಪ್ರಯಾಣಿಕರನ್ನ ಗುರಿ ಮುಟ್ಟಿಸಲು ಜಿಲ್ಲಾಡಳಿತ ಮುಂದಾಗಿದೆ. ಜೊತೆಗೆ ಜಿಲ್ಲೆಯಲ್ಲಿರುವ ಐನೂರ ಎಂಬತ್ತೊಂದು ಖಾಸಗಿ ಶಾಲಾ ವಾಹನಗಳನ್ನು ಪ್ರಯಾಣಿಕರ ಅನುಕೂಲಕ್ಕಾಗಿ ಬಳಸಿಕೊಳ್ಳಲು ನಿರ್ಧರಿಸಲಾಗಿದೆ. ಅಲ್ಲದೆ ಜಿಲ್ಲೆಯಲ್ಲಿರುವ ಆಟೋಗಳನ್ನು ಸ್ಥಳೀಯ ಸಮೀಪದ ಪ್ರದೇಶಗಳಿಗೆ ಪ್ರಯಾಣಿಕರನ್ನು ಸಾಗಿಸಲು ಬಳಸಿಕೊಳ್ಳುವ ತೀರ್ಮಾನಕ್ಕೆ ಬಂದಿದ್ದು, ಜಿಲ್ಲೆಯಲ್ಲಿರುವ ಐವತ್ತೊಂದು ಖಾಸಗಿ ಸೇವಾ ವಾಹನಗಳನ್ನು ಪ್ರಯಾಣಿಕರ ಸಾಗಾಟಕ್ಕೆ ಬಳಸಿಕೊಳ್ಳಲು ನಿರ್ಧಾರ ಮಾಡಲಾಗಿದೆ.
ಇದಕ್ಕಿದೆ ಏನು ತೀರ್ಮಾನಗಳಿದೆ.
ಗೊತ್ತಾಯ್ತಲ್ಲ, ಪಾಲಿಸಿ ಮ್ಯಾಟ್ರ್ ಇದೆ. ಹಾಗಾಗಿ ಆ, ಅದು ನಮ್ಮ ಜಿಲ್ಲಾ ಮಟ್ಟದಲ್ಲಿ ತೀರ್ಮಾನ ಆಗಂಥ ವಿಷಯಗಳೇನು ಇಲ್ಲದೆ ಇರೋದ್ರಿಂದ ಅದು ರಾಜ್ಯ ಮಟ್ಟದಲ್ಲಿ.
ಕನ್ಸೆಷನ್ ರೇಟಲ್ಲಿ ಕನ್ಸೆಷನ್ ರೇಟ್
ಕರೆಕ್ಟ್. ನಾನು ನಿನ್ನೆ ಖಾಸಗಿ ಬಸ್ಗಳ ಮಾಲೀಕರ ಜೊತೆಯಲ್ಲಿ ಮಾತುಕತೆ ಮಾಡಿದಾಗ ವಿದ್ಯಾರ್ಥಿಗಳಿಗೆ ನಾವು ರಿಯಾಯಿತಿ ದರದಲ್ಲಿ ನಾವು ಕರ್ಕೊಂಬರ್ತೀವಿ ಅಂತ ಹೇಳಿದ್ರು. ಮಾಡ್ತಾರೆ. ಈಗ ಒಂದು ಹತ್ತು ರೂಪಾಯಿ ಇದ್ರೆ ಮಿನಿಮಮ್ ಒಂದು ಐದು ರೂಪಾಯಿ ತನಕ ತಗೊಳ್ಬೋದು ಅಂತ ರಿಯಾಯಿತಿ ಕೊಡಲಿಕ್ಕೆ ಒಪ್ಪಿದೆ.
ಚೆಕ್ ಚೆಕ್ ಮಾಡಿಬಿಟ್ಟು ಸಂಚಾರಕ್ಕೆ ಅನುಮತಿ.
ದಾಖಲಾತಿಗಳನ್ನು ಚೆಕ್ ಮಾಡಿ. ಓಕೆ, ಈ ಸಂದರ್ಭದಲ್ಲಿ ಅದನ್ನ ಗಮನಕ್ಕೆ ತರ್ತಾ ಇದ್ದಾರೆ ತರ್ತಾ ಇದ್ದೀರಾ. ಆ ನಾನ್ನೂರ ಮೂವತ್ತೆರಡು ಬಸ್ಗಳದ್ದು ಲೀಸ್ಟ್ ತಗೊಳ್ಳಿ, ಎಫ್ ಸಿ ಚೆಕ್ ಮಾಡಿ. ಏಕೆಂದರೆ F C is a must, ಅದು ಇರಲೇಬೇಕು. ನಾಳೆ ದಿನ ಏನಾದರೂ ತೊಂದರೆಗಳಾದಾಗ ಏನಾಗುತ್ತೆ, ಇನ್ಶೂರೆನ್ಸ್ ಕ್ಲೇಮ್ ಮಾಡೋಕ್ಕಾಗೋದಿಲ್ಲ, ಗೊತ್ತಾಯ್ತಲ್ಲ, ಅವರಿಗೆ ಸರಿಯಾಗಿ ಆ ಕುಟುಂಬಕ್ಕೆ ಪರಿಹಾರ ಸಿಗೋಲ್ಲ. ಇಂಥ ಕಾರಣಕ್ಕೋಸ್ಕರ ಕಂಪಲ್ಸರಿ ಎಫ್ ಸಿಗಳು ಎಲ್ಲಿ ಯಾವ ಹತ್ರ ಇದೆ ಇಲ್ಲ ಇಲ್ಲ ಅಂದರೆ ಅವರಿಗೆ ಮಾಡಿಸ್ಕೊಳ್ಳಿಕ್ಕೆ ನೀವೊಂದು ಗಡುವು ಕೊಟ್ಟು ಎಲ್ಲ ಬಸ್ಗಳು ಕೂಡ ಎಫ್ ಸಿ ಮಾಡಿಸ್ಕೊಳ್ಳಿಕ್ಕೆ ಕ್ರಮ ತಗೊಳ್ಳಿ.
ಸರ್, ಈಗ
ಅಂದರೆ ತಾತ್ಕಾಲಿಕವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಒಳಗಡೆ ಮಾಡ್ತಾ ಇರ್ತಕ್ಕಂಥದ್ದು. ಈಗಲಾದ್ರೂ ಕೂಡ ಅಷ್ಟೇನೆ, ಅವರು ಟಾಪ್ ಅಲ್ಲಿ ಕೂರಿಸ್ಕೊಂಡು ಹೋಗೋಂಥದ್ದೇ ಆಗಲಿ ಆ ಥರದ್ದು ಯಾವುದಕ್ಕೂ ಕೂಡ ಅವಕಾಶ ಇಲ್ಲ. ಆಯ್ತು, ಆ ಥರ ಇದ್ರೆ ಆರ್ ಟಿ ಒರವರು ಕ್ರಮ ತಗೊಳ್ಬೇಕು ಅದನ್ನ, ಗೊತ್ತಾಯ್ತಲ್ಲ.
ಒಂದು ಒಂದು
ಯಾಕೆಂದ್ರೆ ಘಟನೆಗಳಾದ್ಮೇಲೆ, ಅವಘಡಗಳಾದ್ಮೇಲೆ ನಾವು ಇದು ಕ್ರಮ ಅನ್ನೋದಕ್ಕಿಂತಲೂ ಕೂಡ
ಎಕ್ಸೆಸ್ ಪ್ಯಾಸೆಂಜರ್ಸು ಸಹ ಫೈನ್ ಇದೆ, ಪ್ರತಿದಿನ ಫೈನ್ ಮಾಡ್ತಾ ಇದ್ದಾರೆ.
ಹ್ಮ್ ಅವರ ಕುಂದುಕೊರತೆಯನ್ನು ಕೂಡ ನಾವು ಕೇಳಿಕೊಂಡು ನಮ್ಮ ಜಿಲ್ಲಾ ಮಟ್ಟದಲ್ಲಿ ಪ್ರಾಧಿಕಾರದ ವತಿಯಿಂದ, ಸಾರಿಗೆ ಪ್ರಾಧಿಕಾರದ ವತಿಯಿಂದ ಏನು ತೀರ್ಮಾನಗಳನ್ನು ಕೈಗೊಳ್ಳಬೇಕಾಗ್ಯಾವೋ ಆ ತೀರ್ಮಾನಗಳಿಗೆ ನಾವು ಬದ್ಧವಾಗಿರ್ತೀವಿ. ರಾಜ್ಯ ಮಟ್ಟದ ಸಂಘಟನೆ ಆಗಿರೋದ್ರಿಂದ ರಾಜ್ಯ ಮಟ್ಟದಲ್ಲಿ ಕೈಗೊಳ್ಳತಕ್ಕಂಥ ತೀರ್ಮಾನಗಳಿಗೆ ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ಅಧ್ಯಕ್ಷರು, ಪದಾಧಿಕಾರಿಗಳು ಕೂಡ ಸ್ಪಂದಿಸ್ತಾರೆ. ಹಾಗಾಗಿ ರಾಜ್ಯ ಮಟ್ಟದಲ್ಲೇ ನಾಳೆ ಸಭೆ ಇರೋದ್ರಿಂದ ಅಲ್ಲಿ ಏನು ತೀರ್ಮಾನ ಆಗುತ್ತೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಈ ವಾಹನಗಳ ಬಳಕೆಯನ್ನು ಮಾಡ್ತಾ ಇರೋದ್ರಿಂದ ಯಾರೇ ಪ್ರಯಾಣಿಸಿದ್ರು ಕೂಡ, ಪುರುಷರಿರಲಿ ಮಹಿಳೆಯರಿರಲಿ, ಎಲ್ಲರೂ ಕೂಡ ಟಿಕೆಟನ್ನು ಖರೀದಿಸಿ ಪ್ರಯಾಣ ಮಾಡಬೇಕು.
ಎಲ್ಲ ಖಾಸಗಿ ವಾಹನಗಳು ಬಸ್ ನಿಲ್ದಾಣಗಳಿಂದಲೇ ಚಾಲನೆಯಾಗಲಿದ್ದು, ಪ್ರಯಾಣಿಕರು ಸೇರಬೇಕಾದ ಸ್ಥಳಕ್ಕೆ ಹೋಗುವ ವಾಹನಗಳಲ್ಲಿ ಸಂಚರಿಸಬಹುದಾಗಿದೆ. ಇನ್ನು ಖಾಸಗಿ ಬಸ್ಗಳಲ್ಲಿ ಸಂಚರಿಸುವಾಗ ಪ್ರಯಾಣಿಕರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಇಲಾಖೆ ಅಗತ್ಯ ಭದ್ರತೆಗಳನ್ನು ಬಸ್ ನಿಲ್ದಾಣ ಸೇರಿದಂತೆ ಅಗತ್ಯ ಸ್ಥಳಗಳಲ್ಲಿ ಏರ್ಪಡಿಸಲಿದ್ದು, ಪ್ರಯಾಣಿಕರು ಯಾವುದೇ ಆತಂಕವಿಲ್ಲದೆ ಮುಷ್ಕರದ ವೇಳೆ ಸಂಚರಿಸಬಹುದಾಗಿದೆ ಅಂತ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ಚಿಕ್ಕಬಳ್ಳಾಪುರ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ನಾಗರಾಜ್ ಆಚಾರ್, ರಾಜ್ಯ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ಹಾಜರಿದ್ದರು.
ಏಯ್. ಹಲೋ.